ಸ್ನೇಹಿತರೆ ನಮಸ್ಕಾರ. UPI ಬಳಕೆದಾರರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, 2,000 ರೂಪಾಯಿವರೆಗೆ ನೀವು ಪಾವತಿಗೆ ಇನ್ಸೆಂಟಿವ್ನ ತಗೋಬೋದು ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಯಾರ್ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ನಾವು ಹಾಕುವಂಥ ಪ್ರತಿಯೊಂದು ಯೂಸ್ಫುಲ್ ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಬಾರಿ ಸಣ್ಣ ಒಂದು ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡಲು ಕೇಂದ್ರ ಒಂದು ಸಚಿವ ಸಂಪುಟ ನಿರ್ಧಾರ ಮಾಡಿದೆ ಸ್ನೇಹಿತರೆ. ಇದಕ್ಕಾಗಿ ಸರ್ಕಾರ 1,500 ಕೋಟಿ ಅನುಮೋದನೆಯನ್ನು ಪ್ರಕಟಿಸಿದೆ ಸ್ನೇಹಿತರೆ. ಸಾಮಾನ್ಯವಾಗಿ UPI ಒಂದು ವಹಿವಾಟಿ ಕ್ಯಾಶ್ಬ್ಯಾಕ್ ಎಲ್ಲರಿಗೂ ತಿಳಿದಿದೆ. ಪ್ರತಿದಿನ UPI ಪಾವತಿಯನ್ನು ನೀವೆಲ್ಲರೂ ಮಾಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಬಾರಿ ಒಂದು ಕೇಂದ್ರ ಸರ್ಕಾರ ಕ್ಯಾಶ್ಬ್ಯಾಕ್ ಮಾತ್ರವಲ್ಲ, ಇನ್ಸೆಂಟಿವ್ ಸಹ ನೀಡಲಿದೆ. ಬುಧವಾರ UPI ಒಂದು ಪಾವತಿಗಳ ಬಗ್ಗೆ ಕೇಂದ್ರ ಸಚಿವ ಸಂಪುಟ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದೆ. 2,000 ವಹಿವಾಟುಗಳಿಗೆ ಇನ್ಸೆಂಟಿವ್ ನೀಡಲಾಗುವುದಂತ ತಿಳಿದಿದೆ ಸ್ನೇಹಿತರೆ. ಸ್ನೇಹಿತರೆ, ಪ್ರಸ್ತುತ ಒಂದು ಹಣಕಾಸು ಒಂದು ವರ್ಷದಲ್ಲಿ ಸಣ್ಣ ಉದ್ಯಮಿಗಳಿಗೆ 2,000 ರೂಪಾಯಿ ಮೇಲೆ 0.15 ಇನ್ಸೆಂಟಿವ್ ಸಿಗಲಿದೆ. ಈ ಒಂದು ಯೋಜನೆಯಡಿಯಲ್ಲಿ ಒಬ್ಬ ವ್ಯಕ್ತಿಯು UPI ಮೂಲಕ ಪಾವತಿದಾರರಿಗೆ 2,000 ರೂಪಾಯಿ ಅಂದರೆ ವ್ಯಕ್ತಿಯಿಂದ ವ್ಯಾಪಾರವರೆಗೆ ಕಳಿಸಿದರೆ ವಹಿವಾಟಿನಲ್ಲಿ 0.15% ಇನ್ಸೆಂಟಿವ್ ನೀಡಲಾಗುವುದಂತ ಕೇಂದ್ರ ಸರ್ಕಾರ ಘೋಷಣೆ ನೀಡಿದೆ ಸ್ನೇಹಿತರೆ. ಸ್ನೇಹಿತರೆ, ಆದರೆ ಈ ಒಂದು ಸೌಲಭ್ಯ ಸಣ್ಣ ಉದ್ಯಮಿಗಳಿಗೆ ಮಾತ್ರ ಸಿಗಲಿದೆ. ದೊಡ್ಡ ಉದ್ಯಮಿಗಳಿಗೆ ಈ ಒಂದು ಪ್ರೋತ್ಸಾಹದ ಒಂದು ಲಾಭ ಯಾವುದೇ ರೀತಿಯಲ್ಲಿ ಸಿಗುವುದಿಲ್ಲ. ಅಲ್ಲದೆ ವಹಿವಾಟಿನ ಒಂದು ಶೂನ್ಯ ವ್ಯಾಪಾರ ರಿಯಾಯಿತಿ ದರ ಏನಿದೆ MDR ನಿರ್ವಹಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ಉಚಿತ ಡಿಜಿಟಲ್ ವಹಿವಾಟುಗಳನ್ನು ಖಚಿತಪಡಿಸಿಕೊಳ್ತದೆ. ಒಂದು ವೇಳೆ ನೀವು ಗ್ರಾಹಕರು 2,000 ಅಥವಾ ಅದಕ್ಕಿಂತ ಕಡಿಮೆ ಖರೀದಿ ಮಾಡಿದರೆ ಮತ್ತು UPI ಮೂಲಕ ವಹಿವಾಟು ನಡೆಸಿದರೆ ಸಣ್ಣ ಉದ್ಯಮಕ್ಕೆ ಪ್ರತಿ ವಹಿವಾಟಿಗೆ 1.5 ರೂಪಾಯಿ ಇನ್ಸೆಂಟಿವ್ ಸಿಗಲಿದೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಮತ್ತೊಂದೆಡೆ ಬ್ಯಾಂಕುಗಳಿಗೆ ಈ ಒಂದು ಭತ್ಯೆ ಸಿಗಲಿದೆ. ಡಿಜಿಟಲ್ ಪಾವತಿಗಳನ್ನು ಉತ್ತೇಜಿಸುವ ಮತ್ತು ನಗದು ರಹಿತ ಆರ್ಥಿಕತೆಯನ್ನು ಬಲಪಡಿಸುವ ಒಂದು ಉದ್ದೇಶದಿಂದ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ತಿಳಿದು ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಸರ್ಕಾರದ ಒಂದು ಪ್ರಕಾರ ಅಂಗಡಿಗಳಿಗೆ UPI ಈಗ ಸುಲಭವಾದ ದಾರಿ. ಇದು ಸುರಕ್ಷಿತ ಮತ್ತು ವೇಗವಾದ ಪಾವತಿ ವಿಧಾನವೆಂದು ಹೇಳ್ಬೋದು ಸ್ನೇಹಿತರೆ. ಇದರ ಮೂಲಕ ನೀವು ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಕಳಿಸ್ಬೋದು. ಈ ಒಂದು ಸೌಲಭ್ಯ UPI ಸೇವೆಯಲ್ಲಿ ಯಾವುದೇ ಹೆಚ್ಚುವರಿ ವೆಚ್ಚವಿಲ್ಲದೆ ಲಭ್ಯವಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಡಿಜಿಟಲ್ ಒಂದು ವಹಿವಾಟಿನ ಒಂದು ಮೂಲಕ ದಾಖಲೆ ಸೃಷ್ಟಿಸಲಾಗುತ್ತೆ. ಇದರಿಂದ ಸಾಲ ಪಡೆಯಲು ಸುಲಭವಾಗುತ್ತೆ. ಗ್ರಾಹಕರಿಗೆ ಹೆಚ್ಚುವರಿ ಪ್ರಯೋಜನಗಳು ಸಿಗಲಿವೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.